ನಮಸ್ತೆ, Veda Pyramid Meditation ಚಾನಲ್ಗೆ ನಿಮಗೆ ಸ್ವಾಗತ. ಕುಕ್ ಟೌನಿನ ಮನೆಯಲ್ಲಿ ದಂಪತಿಗಳ ಜೀವನ. ಕುಕ್ ಟೌನಿನಲ್ಲಿದ್ದ ಬಾಡಿಗೆ ಮನೆ ಸಾಕಷ್ಟು ವಿಶಾಲವಾಗಿರುತ್ತೆ. ಸುಶೀಲಾಬಾಯಿ ಅವರು ವಾರಕ್ಕೆ 4 ದಿನಗಳು, ಅಂದರೆ ಭಾನುವಾರ, ಸೋಮವಾರ, ಗುರುವಾರ, ಶನಿವಾರಗಳಂದು ಉಪವಾಸ ಇರ್ತಾಯಿದ್ರು. ಇದು ತುಂಬ ಶರೀರ ಶೋಷಣೆ ಕ್ರಮವಾದ್ದರಿಂದ ಇದನ್ನು ಬಿಟ್ಟು ಬಿಡಲು ಅವರ ತಾಯಿ ಆಗ್ರಹ ಪೂರ್ವಕವಾಗಿ ಸಲಹೆಯನ್ನು ಕೊಡ್ತಾರೆ. ಅದರಂತೆ ಸುಶೀಲಾಬಾಯಿಯವರು ವಾರದಲ್ಲಿ 2 ದಿನ ಸೋಮವಾರ, ಶನಿವಾರ ಉಪವಾಸ ಇರೋದಕ್ಕೆ ಒಪ್ಕೊಳ್ತಾರೆ. ಒಮ್ಮೆ ಯಾರೋ ಕಿಡಿಗೇಡಿಗಳು ಕುಕ್ ಟೌನ್ನಲ್ಲಿದ್ದ ಅವರ ಮನೆಯ ಗಾಜನ್ನು ಒಡೆದು ಹಾಕ್ತಾರೆ. ಗಾಜಿನ ಮೇಲೆ ರಭಸದ ಹೊಡೆತ ಬಿದ್ದು ಗಾಜು ಚೂರು ಚೂರಾಗುತ್ತೆ. ಆ ಗಾಜಿನ ಒಂದು ಚೂರು ಅಂಬರೀಷರ ಎಡಗಣ್ಣಿಗೆ ಚುಚ್ಚಿಕೊಳ್ಳುತ್ತೆ. ಇಷ್ಟೆಲ್ಲ ಆದರೂ ಅಂಬರೀಷರು ಮಾತ್ರ ಶಾಂತ ಚಿತ್ತರಾಗಿಯೇ ನೋವನ್ನು ಅನುಭವಿಸ್ತಾ ಮೌನವಾಗಿರ್ತಾರೆ. ಕೂಡಲೇ ಅವರನ್ನು ನೇತ್ರ ವೈದ್ಯರ ಬಳಿಗೆ ಕರೆದೊಯ್ಯಲಾಗುತ್ತೆ. ವೈದ್ಯರು ಕಣ್ಣಿಗೆ ಚುಚ್ಚಿದ ಗಾಜನ್ನು, ಆ ಚೂರನ್ನು ತೆಗೆದು ಸೂಕ್ತ ಚಿಕಿತ್ಸೆಯನ್ನು ಕೊಡ್ತಾರೆ. ಕೆಲವೇ ದಿನಗಳಲ್ಲಿ ಅವರಿಗೆ ಗಾಯ ವಾಸಿಯಾಗಿ ಕಣ್ಣು ಎಂದಿನ ಸಾಮಾನ್ಯ ಸ್ಥಿತಿಗೆ ಬರುತ್ತೆ. ಅಂದರೆ ನಾವಿಲ್ಲಿ ತಿಳ್ಕೊಬೇಕಾಗಿರೋದೇನು, ಇಷ್ಟು ಪವರ್ಫುಲ್ಲು ವ್ಯಕ್ತಿ, ಇಷ್ಟು ದೈವರ ಅಂಶ ಹೊಂದಿರೋರ್ಗು ಈ ಕಷ್ಟ ತಪ್ಪಿದ್ದಲ್ಲ. ನಾವು ದೇವ್ರನ್ನ ಯಾಕೆ ಆರಾಧನೆ ಮಾಡಬೇಕು, ಧ್ಯಾನ ಯಾಕೆ ಮಾಡಬೇಕು ಅಂತ ಕೇಳೋರಿಗೆ ಉತ್ತರ, ಈ ಭೂಮಿ ಮೇಲೆ, ಈ ಭೂಮಿಗೆ ಸಂಬಂಧಪಟ್ಟ ಹಾಗೆ ದೇಹ, ಮನಸ್ಸು, ಸಂಬಂಧಗಳು ಯಾವುದ್ರ ಬಗ್ಗೆನೂ ಜಾಸ್ತಿ ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ಅಂಟಿ ಅಂಟದಂತೆ ಈ ಸಂಬಂಧಗಳಲ್ಲಿ, ಮೋಹಗಳಲ್ಲಿ, ದೇಹದ ಜೊತೆಲಿ ಇರಬೇಕು ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇರೋದು ಗುರುಗಳು ನಮಗೆ. ಅಂಬರೀಷರಿಗೆ ಮತ್ತು ಅವರ ಸೋದರ ರವಿ ವರ್ಮರಿಗೆ ಹೊರ ದೇಶಗಳಿಗೆ ಹೋಗಿ ರಾಯಭಾರಿ ಹುದ್ದೆಯನ್ನು ವಹಿಸಿಕೊಳ್ಳುವಂತೆ ಆಹ್ವಾನ ಬರುತ್ತೆ. ಇಬ್ಬರು ಈ ವಿಷಯವನ್ನು ತಮ್ಮ ತಂದೆಯವರಿಗೆ ತಿಳಿಸ್ತಾರೆ. ಬೇರೆಯವರ ಅಧೀನದಲ್ಲಿರಬಾರದೆಂಬ ಕ್ಷತ್ರಿಯ ಭಾವನೆ ತಂದೆಯವರಲ್ಲಿ ಪ್ರಬಲವಾಗಿರುತ್ತೆ. ಅವರು ತುಂಬ ಸ್ವಾಭಿಮಾನಿಗಳಾಗಿದ್ದರು. ಆತ್ಮಗೌರವಕ್ಕೆ ಧಕ್ಕೆ ಉಂಟಾಗಬಾರದೆಂದು ಅವರು ತಮ್ಮ ಇಬ್ಬರು ಪುತ್ರರಿಗೂ ಈ ಆಹ್ವಾನವನ್ನು ಪುರಸ್ಕರಿಸುವುದು ಬೇಡ ಅಂತ ಹೇಳ್ತಾರೆ. ಅದರಂತೆಯೇ ಅವರು ರಾಯಭಾರ ಹುದ್ದೆಯನ್ನು ಒಪ್ಪಿಕೊಳ್ಳದೆ ಸ್ವಂತ ವ್ಯವಹಾರಗಳನ್ನೇ ನಿರ್ವಹಿಸಿಕೊಂಡು ಹೋಗ್ತಾರೆ. ಇದೇ ಸಮಯಕ್ಕೆ ಸರಿಯಾಗಿ ರಾಂಬಾಯ್ ಅವರು ತಮ್ಮ ಸಂಸ್ಥೆಯಾದ ರಾಕ್ ಸೆಟರ್ಸ್ ಕಂಪನಿಯಲ್ಲಿ ಅಂಬರೀಷರಿಗೂ ಮತ್ತು ರವಿ ವರ್ಮರಿಗೂ ಒಪ್ಪಂದದ ಮೇಲ್ವಿಚಾರಣೆ, ಕಾಂಟ್ರಾಕ್ಟ್ ಸೂಪರ್ವಿಷನ್ ಕೆಲಸ ವಹಿಸಿಕೊಳ್ಳುವಂತೆ ಕೇಳಿಕೊಳ್ತಾರೆ. ಆದರೆ ಈ ಬಾರಿಯೂ ಅಣ್ಣ ತಮ್ಮಂದಿರ ಕೋರಿಕೆಯನ್ನು ತಂದೆಯವರು ಒಪ್ಪಿಕೊಳ್ಳೋದಿಲ್ಲ.
ಈಗ ಜೀವನ ನಿರ್ವಹಣೆ, ದಂಪತಿಗಳ ಕೆಲಸ, ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಹಿಂದೆ ತಿಳಿಸಿದಂತೆ ಋಷಿಗಳ ನಿರ್ದೇಶನದಲ್ಲಿ ಅಂಬರೀಷರ ಮದುವೆ ನಡೆಯಿತು. ಮನೆಯ ಹಿರಿಯರ್ಯಾರೂ ಮದುವೆಯ ಸಂದರ್ಭದಲ್ಲಿ ಹಾಜರಿರಲಿಲ್ಲ. ಸಂಪ್ರದಾಯದಂತೆ ಕೊಡಬೇಕಾದ ವರದಕ್ಷಿಣೆಯು ವಧುವಿನ ಮನೆಯವರು ಕೊಡಲಿಲ್ಲ. ರಾಜ ಮನೆತನದ ಜಮೀನ್ದಾರಿ ಕುಟುಂಬದ ಮದುವೆ ಸಮಾರಂಭಕ್ಕೆ ಇರಬೇಕಾದ ವೈಭವವೂ ಅಲ್ಲಿ ಇರಲಿಲ್ಲ. ಈ ಎಲ್ಲ ಅಂಶಗಳು ಮನೆಯ ಸದಸ್ಯರಲ್ಲೂ ಮತ್ತು ಜಮೀನ್ದಾರಿ ಉಸ್ತುವಾರಿ ವಹಿಸಿದ್ದ ಆಡಳಿತದ ವ್ಯವಸ್ಥಾಪಕರಲ್ಲೂ ವೈಮನಸ್ಯ ಹುಟ್ಟಿಕೊಳ್ಳುವುದಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಈ ದಂಪತಿಗಳಿಗೆ ಬರ್ತಾ ಇದ್ದ ಹಣ ಹರಿವು ಕ್ರಮೇಣ ನಿಂತು ಹೋಗುತ್ತೆ, ಇವರಿಗೆ ದುಡ್ಡೇ ಬರೋದಿಲ್ಲ. ಈ ಎಲ್ಲ ಕಾರಣಗಳಿಂದ ದೈನಂದಿನ ಜೀವನ ನಿರ್ವಹಣೆ ಮಾಡಲು ಅಂಬರೀಷ ದಂಪತಿಗಳ ಕುಟುಂಬಕ್ಕೆ ತೊಡಕುಂಟಾಗುತ್ತೆ. ಸುಖ ಭೋಗಗಳಲ್ಲಿ ಬೆಳೆದ ಈ ದಂಪತಿಗಳು ಎಂದೂ ದುಡ್ಡಿನ ಬಗ್ಗೆ ಚಿಂತೆ ಮಾಡಿರಲಿಲ್ಲ. ಆದರೆ ಅನಿವಾರ್ಯವಾಗಿ ಈಗ ಅವರು ತಮ್ಮ ಜೀವನ ನಿರ್ವಹಣೆಗೆ ಹಣವನ್ನು ಸಂಪಾದನೆ ಮಾಡಲೇಬೇಕಾದ ಪರಿಸ್ಥಿತಿಯನ್ನು ತಂದ್ಕೊಂಡಿರ್ತಾರೆ. ಈ ಪರಿಸ್ಥಿತಿಯನ್ನು ನಿಭಾಯಿಸಲು ಉದ್ಯೋಗ ಕೈಗೊಳ್ಳುತ್ತಾರೆ ಮತ್ತು ಸ್ನೇಹಿತರ ಮುಖಾಂತರ ಒಂದು ಸೈಕಲ್ ಅಂಗಡಿಯನ್ನು ನಡೆಸುತ್ತಾರೆ. ಈ ಸಂಪಾದನೆ ಸಾಲದಿದ್ದುದರಿಂದ ಕಾರುಗಳ ವ್ಯವಹಾರ ಮಾಡ್ತಾರೆ. ಮಧ್ಯಸ್ಥಿಕೆ ಮೋಸದಿಂದ ಈ ವ್ಯವಹಾರ ಕೂಡ ನಷ್ಟದಲ್ಲಿ ಪರ್ಯಾವಸನವಾಗುತ್ತೆ, ಇದು ಅಂತ್ಯವಾಗುತ್ತೆ. ಆದ್ದರಿಂದ ಇದನ್ನು ಸ್ಥಗಿತಗೊಳಿಸ್ತಾರೆ. ಕೆಲವು ದಿನಗಳ ನಂತರ ಇಟ್ಟಿಗೆ ತಯಾರಿಸುವ ಕಾರ್ಖಾನೆಯನ್ನು ಮಾಡ್ತಾರೆ. ಕಾರಣಾಂತರಗಳಿಂದ ಇದನ್ನು ನಿಲ್ಲಿಸ್ತಾರೆ. ಅಂಬರೀಷರು ಕಂಟೋನ್ಮೆಂಟ್ ಪ್ರದೇಶದಲ್ಲಿ ಒಂದು ಮನೆಯನ್ನು 3,000 ರೂಪಾಯಿಗಳಿಗೆ ಕೊಂಡು ಹಲವು ವರ್ಷಗಳು ಅದನ್ನು ತಮ್ಮ ವಶದಲ್ಲೇ ಇಟ್ಕೊಂಡಿದ್ರು. ಮಳೆ ಬಂದಾಗ ಮೇಲ್ಛಾವಣಿಯಿಂದ ಕೆಲವು ಕಡೆ ನೀರು ಸೋರಿಕೆಯಾಗ್ತಾ ಇತ್ತು. ಇದನ್ನು ದುರಸ್ತಿ ಮಾಡಿಸಿ ಬಾಡಿಗೆಗೆ ಕೊಡುವ ಯೋಚನೆ ಅವರಿಗೆ ಬರುತ್ತೆ. ಆದರೆ ಹಿರಿಯರು, ಮುಖ್ಯವಾಗಿ ಅಂಬರೀಷರ ಹತ್ತಿರದ ಸಂಬಂಧಿಗಳು ಈ ಯೋಚನೆಗೆ ಅಡ್ಡಿಪಡಿಸ್ತಾರೆ. ಅಂಬರೀಷರಿಗೆ ಮತ್ತು ಸುಶೀಲಾಬಾಯಿ ಅವರಿಗೆ ಈ ಮನೆಯಲ್ಲಿ ವಾಸ ಮಾಡುವುದಕ್ಕಾಗಲಿ ಅಥವಾ ಬಾಡಿಗೆಗೆ ಕೊಡುವುದಕ್ಕಾಗಲಿ ಅವಕಾಶ ಕೊಡೋದೇ ಇಲ್ಲ. ಈ ಮನೆಯನ್ನು ಮಾರಾಟ ಮಾಡಲು ಅಂಬರೀಷರ ತಂದೆಯವರನ್ನು ಪ್ರೇರೇಪಿಸಿ ಅದನ್ನು ಮಾರಿ ಹಾಕುವಂತೆ ಮಾಡ್ತಾರೆ ಜನ. ಈ ವ್ಯವಹಾರಗಳಿಂದ ಸುಶೀಲಾಬಾಯಿ ಬೇಸತ್ತು ಹೋಗ್ತಾರೆ. ಜೀವನ ನಿರ್ವಹಣೆಗೆ ಅಗತ್ಯವಿರುವಷ್ಟು ಹಣ ಸಂಪಾದನೆಗಾಗಿ ಏನಾದರೂ ಒಂದು ಉಪಾಯ ಕಂಡುಕೊಳ್ಬೇಕು ಅಂತ ಬಯಸ್ತಾರೆ. ಹೂಗಳನ್ನು ತಂದು ಅವುಗಳನ್ನು ಸರ ಮತ್ತು ಮಾಲೆಯಾಗಿ ಕಟ್ತಾರೆ. ಮಾರುವ ಒಂದು ಉದ್ಯಮವನ್ನು ಅವರು ಪ್ರಾರಂಭಿಸ್ತಾರೆ. ಪತ್ನಿ ಕಟ್ಟಿಕೊಡುವ ಹೂಗಳನ್ನು ಅಂಬರೀಷ್ ಜಿಯವರು ನಾರ್ತ್ ರೋಡಲ್ಲಿ ಮಾರಿಕೊಂಡು ಬರ್ತಾಯಿದ್ರು. ಇದರ ಜೊತೆಗೆ ಸುಶೀಲಾಬಾಯಿ ಅವರು ಬರ್ಫಿ ಮತ್ತು ಮುಂತಾದ ಸಿಹಿ ತಿಂಡಿಗಳನ್ನು ತಯಾರಿಸ್ತಾಯಿದ್ರು.
ಸಿಹಿ ತಿಂಡಿಗಳನ್ನು ಅಂಬರೀಷ್ ಜಿಯವರು ಮಾರಾಟಕ್ಕೆ ಒಯ್ತಾಯಿದ್ರು, ಮಾರಾಟ ಮಾಡ್ಕೊಂಡು ಬರ್ತಾಯಿದ್ರು. ಅಂಬರೀಷರು ದೈನಂದಿನ ಜೀವನ ನಿರ್ವಹಣೆಗೆ ತುಂಬ ಕಷ್ಟಪಡ್ತಾಯಿದ್ರು. ಕೆಲಸದ ಒತ್ತಡವಿದ್ದರೂ ಸದಾ ಶಾಂತಚಿತ್ತರಾಗಿರ್ತಾಯಿದ್ರು. ಸುತ್ತಮುತ್ತಲಿನ ಜನರೊಂದಿಗೆ ತುಂಬ ಸ್ನೇಹಮಯವಾಗಿ ಸಮಾಧಾನದಿಂದ ನಡೆದುಕೊಳ್ತಾಯಿದ್ರು. ವ್ಯವಹಾರಗಳನ್ನು ನ್ಯಾಯ ಹಾಗೂ ಪ್ರಾಮಾಣಿಕತೆಯಿಂದ ನಡೆಸ್ತಾಯಿದ್ರು. ಎಷ್ಟು ಸಂಪಾದನೆಯಾಗುತ್ತೋ ಅಷ್ಟರಲ್ಲೇ ಸಂತೃಪ್ತರಾಗಿ ಇರ್ತಾಯಿದ್ರು. ಸುಶೀಲಾಬಾಯಿಯವರ ಸೋದರ ಸೋದರಿಯರು ಸಹ ಅವರ ಮನೆಯಲ್ಲೇ ಇದ್ದರು. ಜೀವನೋಪಾಯಕ್ಕಾಗಿ ತುಂಬ ಶ್ರಮ ಪಡ್ತಾಯಿದ್ರು. ಈ ಸೋದರ ಸೋದರಿಯರ ಎಲ್ಲ ಅಗತ್ಯಗಳನ್ನು ಅವರು ಪೂರೈಸಬೇಕಾಗಿತ್ತು. ಅವರ ಊಟ ಉಪಚಾರಗಳಿಗೆ ಗಮನ ಕೊಡಬೇಕಿತ್ತು. ಮಕ್ಕಳನ್ನು ಅಂಬರೀಷರೇ ಕಾರಿನಲ್ಲಿ ಶಾಲೆಗಳಿಗೆ ಕರೆದುಕೊಂಡು ಹೋಗ್ತಾಯಿದ್ರು. ಶಾಲೆಗಳು ಮುಗಿದ ಬಳಿಕ ಸಂಜೆ ಅವರನ್ನು ಮನೆಗೆ ವಾಪಸ್ ಕರ್ಕೊಂಡು ಬರ್ತಾಯಿದ್ರು ಅಂಬರೀಷ್ ಜಿಯವರು. ಸುಶೀಲಾಬಾಯಿಯವರು ತಮ್ಮ ದೈನಂದಿನ ಎಲ್ಲ ಕೆಲಸಗಳನ್ನು ಮುಗಿಸುವ ಹೊತ್ತಿಗೆ ಅವರು ತುಂಬ ದಣಿದು ಹೋಗ್ತಾಯಿದ್ರು. ಇಷ್ಟು ಜನದ ಕೆಲಸ ಮಾಡಬೇಕಲ್ಲ, ಮನೆ ತುಂಬ ಜನ. ಹೂವಿನ ಹಾರಗಳನ್ನು ಕಟ್ಟುತ್ತಿದ್ದಾಗಲೇ ಅತಿಯಾದ ಸುಸ್ತಿನಿಂದಾಗಿ ನಿದ್ರೆಯ ಮಂಪರಿಗೆ ಜಾರ್ತಾರೆ. ಸ್ವಲ್ಪ ಹೊತ್ತಿನ ಬಳಿಕ ನಿದ್ರೆಯಿಂದ ಎಚ್ಚರಗೊಂಡಾಗ ತಾವು ಮಾಡಬೇಕಾಗಿದ್ದ ಕೆಲಸ ಪೂರ್ತಿಯಾಗಿರುವುದನ್ನು ಕಂಡು ಅವರಿಗೆ ಅತ್ಯಾಶ್ಚರ್ಯವಾಗುತ್ತೆ. ಯಾವುದೋ ದೈವಿಕವಾದ ಕಾಣದ ಕೈಯೊಂದು ಈ ಕೆಲಸವನ್ನು ಮಾಡಿದೆ ಎಂಬುದು ಅವರಿಗೆ ಮನವರಿಕೆಯಾಗುತ್ತೆ. ಇದರಿಂದ ಸುಶೀಲಾಬಾಯಿಯವರು ಮತ್ತಷ್ಟು ಉತ್ತೇಜನ ಜೀವನಕ್ಕೆ ತಗೋತಾರೆ, ಉತ್ತೇಜಿತರಾಗ್ತಾರೆ. ನಾನಾ ಉದ್ದೇಶಗಳಿಗಾಗಿ ಬಸ್ಸುಗಳಲ್ಲಿ ಓಡಾಡಬೇಕಾಗಿದ್ದ ಅವರು ಮನೆಗೆ ರಾತ್ರಿ ತುಂಬ ತಡವಾಗಿ ಹಿಂದಿರುಗ್ತಾ ಇದ್ದರು. ಯಾವುದೋ ಒಂದು ದಿವ್ಯ ಶಕ್ತಿ ತಮ್ಮನ್ನು ರಕ್ಷಿಸ್ತಾ ಇದೆ ಎಂಬ ದೃಢ ನಂಬಿಕೆ ಅವರಿಗಿತ್ತು. ಆದ್ದರಿಂದ ಅಂತಹ ರಾತ್ರಿಯಲ್ಲಿ ತಾವು ಸುರಕ್ಷಿತವಾಗಿ ಮನೆಯನ್ನು ತಲುಪುತ್ತಿದ್ದುದಾಗಿ ಅವರು ದೃಢವಾಗಿ ನಂಬಿದರು. ಆದ್ದರಿಂದ ಎಂತಹ ಸಂದರ್ಭವನ್ನಾಗಲಿ ಸಾಹಸದಿಂದ ಎದುರಿಸುವ ಎದೆಗಾರಿಕೆಯನ್ನು ಅವರು ಬೆಳೆಸ್ಕೊಂಡಿದ್ರು ಅಮ್ಮನವರು ಅಂತ ತಿಳಿಸ್ತಾರೆ. ಸುಶೀಲಾಬಾಯಿಯವರು ರಾತ್ರಿ ಊಟಕ್ಕೆ ಅಡಿಗೆ ತಯಾರಿಸಿ ಎಲ್ಲ ಸಲಕರಣೆಗಳನ್ನು ಮೇಜಿನ ಮೇಲೆ ಜೋಡಿಸ್ತಾ ಇದ್ದರು. ಈ ಕ್ರಮವನ್ನು ಮಕ್ಕಳು ಸಹ ಕಲಿತ್ರೆ ಮುಂದೆ ಅನುಕೂಲವಾಗುತ್ತದೆ ಎಂಬ ದೂರದೃಷ್ಟಿಯಿಂದ ಮಕ್ಕಳನ್ನು ಸಹ ಈ ಕಾರ್ಯದಲ್ಲಿ ಸೇರಿಸ್ಕೊಳ್ತಾ ಇದ್ದರು.
ಅಂಬರೀಷರು ರಾತ್ರಿ ಹೊತ್ತು ಮಕ್ಕಳನ್ನು ಕೂಡಿಸಿಕೊಂಡು ಅವರಿಗೆ ಶಾಲೆಯ ಪಾಠಗಳನ್ನು ಹಾಗೂ ಜೀವನದಲ್ಲಿ ಅವರು ಅಳವಡಿಸಿಕೊಳ್ಳಬೇಕಾಗಿರುವ ಒಳ್ಳೆಯ ನಡತೆ ಪದ್ಧತಿಗಳ ಬಗ್ಗೆ ಹೇಳ್ಕೊಡ್ತಾಯಿದ್ರು. ಅಪರಿಚಿತ ವ್ಯಕ್ತಿಗಳಿಂದ ಉಂಟಾಗಬಹುದಾದ ತೊಂದರೆಗಳಿಂದ ರಕ್ಷಣೆ ಪಡೆಯಲು ಅಂಬರೀಷರ ಮನೆಯಲ್ಲಿ ಒಂದು ನಾಯಿಯನ್ನು ಸಾಕಿದರು. ಮನೆಯ ಹೊರಗಡೆ ಆವರಣದಲ್ಲಿ ಒಂದು ಹಾವು ಸುತ್ತಾಡ್ತಾ ಇತ್ತು. ಅದು ಸಹ ಅಪರಿಚಿತರಿಂದ ಒದಗಬಹುದಾದ ತೊಂದರೆಯಿಂದ ಇವರನ್ನು ರಕ್ಷಿಸ್ತಾ ಇತ್ತು. ಹೀಗಿದ್ದರೂ ಸಹ ನಿಯಮಿತವಾಗಿ ಮನೆಗೆ ಭೇಟಿ ಕೊಡುತ್ತಿದ್ದ ಸೇವಕರಿಗೆ, ಇತರರಿಗೆ ಅವುಗಳಿಂದ ಯಾವುದೇ ಹಾನಿ ಉಂಟಾಗ್ತಾ ಇರಲಿಲ್ಲ. ಕೆಲವು ಸಹ ಈ ದಂಪತಿಗಳನ್ನು ಇಷ್ಟಪಡದ ಕೆಲವು ಸಂಬಂಧಿಗಳು ಆಗಾಗ್ಗೆ ತೊಂದರೆ ಮಾಡಲು ಪ್ರಯತ್ನಿಸ್ತಾ ಇದ್ದರು. ಅಂಬರೀಷರ ಮನೆಯಿಂದ ಪದಾರ್ಥಗಳನ್ನು ಕದಿಯಲು ಸೇವಕರನ್ನು ಪ್ರಚೋದಿಸ್ತಾ ಇದ್ದರು. ಆದಾಗ್ಯೂ ಹೆಚ್ಚಿನ ನಷ್ಟವೇನೂ ಆಗ್ತಾ ಇರಲಿಲ್ಲ. ಮತ್ತು ಈ ದಂಪತಿಗಳು ಅವರ ಕಷ್ಟ ದೆಸೆಗಳ ಸಂದರ್ಭದಲ್ಲಿ ದಿವ್ಯವಾದ ಆಶೀರ್ವಾದಗಳನ್ನು ಮತ್ತು ಸಹಾಯವನ್ನು ಮಾಡಿರ್ತಾರೆ. ಜೊತೆಗೆ ಇವುಗಳ ಮಧ್ಯೆ ಶ್ರೀ ಬಿ.ಜಿ. ದೇಸಾಯಿಯವರಿಗೆ ಅವರ ಪುತ್ರರಾದ ಅಂಬರೀಷರು ಕಾಲೇಜಿಗೆ ವ್ಯಾಸಂಗದ ದಿನಗಳಲ್ಲಿ ದೊಡ್ಡ ಗುಬ್ಬಿಗೆ ಸೇರಿದ ನಾಡಗೌಡ ಗೊಲ್ಲಹಳ್ಳಿ ಹತ್ತಿರ ಇರುವ ಕೆಂಪು ದಿಬ್ಬದ ಮರದ ಕೆಳಗೆ ಧ್ಯಾನ ನಿರತರಾಗಿದ್ದಾಗ ಆಕಾಶದಿಂದ ಇಳಿದು ಬಂದ ಈಗಿನ ಮನೋವತಿಯ ಭೂಮಿಯಲ್ಲಿ ಒಂದು ಬಿಂದುವನ್ನು ಮುಟ್ಟುತ್ತಿದ್ದ ಬೆಂಕಿಯ ಬೆಳಕಿನ ಚೆಂಡಿನ ದರ್ಶನವನ್ನು ಮತ್ತು ಅಲೌಕಿಕ ಅನುಭವಗಳನ್ನು ಪಡೆದ ಬಗ್ಗೆ ತಿಳಿದು ಬರುತ್ತೆ. ಈ ಜಾಗವನ್ನು ಋಷಿಗಳ ಆದೇಶದಂತೆ ಮುಂಬರುವ ಆಧ್ಯಾತ್ಮಿಕ ಚಟುವಟಿಕೆಗಳಿಗೋಸ್ಕರ ಕೊಂಡುಕೊಳ್ಳುವ ವಿಚಾರ ಹಿಂದಿನ ಪುಟಗಳಲ್ಲಿ ಉಲ್ಲೇಖ ಆಗಿದೆ. ನೀವೆಲ್ಲ ಗಮನಿಸಿದ್ದೀರಾ. ಈ ಜಮೀನು ಕೊಳ್ಳುವುದಕ್ಕೆ ಬೇರೊಂದು ಹಿನ್ನೆಲೆಯೂ ಇತ್ತು. ಅದರ ವಿವರಗಳು ಹೀಗಿದೆ. ಶ್ರೀ ಬಿ.ಜಿ. ದೇಸಾಯಿಯವರು ಉತ್ತಮ ಟೆನ್ನಿಸ್ ಕ್ರೀಡಾಪಟು ಆಗಿದ್ದರು ಎಂದು ಹಿಂದಿನ ಪುಟಗಳಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಟೆನ್ನಿಸ್ ಆಡುತ್ತಿರುವಾಗ ಬಾಬುಲಾಲ್ ಎಂಬುವರು ಮೈದಾನದಲ್ಲಿ ಬೀಳುತ್ತಿದ್ದ ಚೆಂಡುಗಳನ್ನು ತೆಗೆದುಕೊಡುವ ಬಾಲ್ ಬಾಯ್ ಹುಡುಗನ ಕೆಲಸ ನಿರ್ವಹಿಸ್ತಾ ಇದ್ರು. ಈ ಕೆಲಸಕ್ಕೆ ಕೃತಜ್ಞತೆಯ ದ್ಯೋತಕವಾಗಿ ಬಾಬುಲಾಲ್ ಅವರ ನಿವೃತ್ತಿಯ ನಂತರ ಬಿ.ಜಿ. ದೇಸಾಯಿ ಅವರು ತಮ್ಮ ತಿಜೋರಿಯ ಕಬ್ಬಿಣದ ಪೆಟ್ಟಿಗೆಯಿಂದ ಬೀಗದ ಕೈಗಳನ್ನು ಇದ್ರದ್ದು ಐರನ್ ಸೇಫ್ದು ಕೀನ ಕೊಟ್ಬಿಟ್ಟು ಇಷ್ಟ ಬಂದಷ್ಟು ಹಣನ ತಗೋ ಅಂತ ಹೇಳ್ತಾರೆ. ಬಾಬುಲಾಲ್ ಅವರಿಗೆ ಹೇಳ್ತಾರೆ. ಬಾಬುಲಾಲ್ ಅವರು 10,000 ರೂಪಾಯಿಗಳನ್ನು ಮಾತ್ರ ತಗೋತಾರೆ. ಇದರ ಜೊತೆಗೆ ಬಿ.ಜಿ. ದೇಸಾಯಿಯವರು ಒಂದು ಟ್ವೀಡ್ ಕೋಡ್ ಬಾಂಬೆ ಮಲ್ಪಂಚೆ, ಬೆಂಗಳೂರಿಗೆ ಹೋಗಲು ಪ್ರಯಾಣಕ್ಕೆ ಬೇಕಾಗಿರುವಷ್ಟು ಹಣ. ಇಂತಹ ಔದಾರ್ಯದ ದಣಿ ಮತ್ತು ಎಂತಹ ನಿಷ್ಠಾವಂತ ಸೇವಕ, ಈಗ ಇಂತಹ ಜೋಡಿಯನ್ನು ಊಹಿಸಲು ಸಹ ಸಾಧ್ಯ ಅಂತ ತಿಳಿಸ್ತಾರೆ. ಕೊಡ್ತಾರೆ ಅವ್ರಿಗೆ, ಅವ್ರು ಹೊರಡ್ತಾರೆ. ಬಿ.ಜಿ. ದೇಸಾಯಿಯವರ ಅಸಮಾಧಾನ ಔದಾರ್ಯದ ಅಸಮಾಧಾನ ಅಲ್ಲ, ಸಾರಿ, ಬಿ.ಜಿ. ದೇಸಾಯಿಯವರ ಅಸಮಾನ ಔದಾರ್ಯದ ನಿದರ್ಶನ ಒಂದಷ್ಟೇ ಇದ್ದು, ಇದು ಬಾಬುಲಾಲರು ಈ ಹಣದೊಂದಿಗೆ ಬೆಂಗಳೂರಿಗೆ ಬಂದು ಈಗಿನ ನಮ್ಮ ಮನೋವತಿಯ ಭೂಮಿಯ ಸಮೀಪದಲ್ಲೇ ಇರುವ ಒಂದು ಜಾಗವನ್ನು ಕೊಂಡುಕೊಳ್ತಾರೆ. ಕೆಲ ಕಾಲಗಳ ನಂತರ ಕಾರಣಾಂತರಗಳಿಂದ ಅದನ್ನು ಮಾರಿಬಿಡ್ತಾರೆ. ಈಗಿರುವ ಮನೋವತಿಯ ಜಾಗವನ್ನು ಬಾಬುಲಾಲರೇ ಬಿ.ಜಿ. ದೇಸಾಯಿಯವರಿಗೆ ತೋರಿಸ್ತಾರೆ. ಹಿಂದೆ ತಿಳಿಸಿದಂತೆ ಅಂಬರೀಷರ ಬೆಳಕಿನ ದರ್ಶನವನ್ನು ಕಂಡ ಜಾಗವೇ ಇದಾಗಿತ್ತು. ಈ ಕಾರಣಗಳಿಂದ 1953-54ರಲ್ಲಿ 55 ಎಕರೆ ವಿಸ್ತೀರ್ಣವುಳ್ಳ ಈ ಜಾಗ ಭೂಪ್ರದೇಶವನ್ನು 6,500 ರೂಪಾಯಿಗೆ ಬಿ.ಜಿ. ದೇಸಾಯಿಯವರು ಶ್ರೀಮತಿ ಸುಶೀಲಾಬಾಯಿ ಅಂಬರೀಷ ವರ್ಮರ ಹೆಸರಿನಲ್ಲಿ ಖರೀದಿ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಹಿಂದೆ ತಿಳಿಸಿದಂತೆ ಇದೆಲ್ಲವೂ ಋಷಿಗಳ ನಿರ್ದೇಶನದಂತೆಯೇ ನಡೆದಿರುವುದನ್ನು ನಾವು ಗಮನಿಸಬಹುದು ಅಂತ ತಿಳಿಸ್ತಾರೆ.